ಈ ದರ್ಶನ್ ಕೊಲೆ ಕೇಸ್ ಪ್ರಕರಣದಲ್ಲಿ ನಾವು ಯಾರಾದರೂ ಒಂದು ಸಿನಿಮಾ ಮಾಡ್ತೀವಿ ಅಂತಂದರೆ ಪಟ್ಟಣಗೆರೆ ಸೆಡ್ ಅಂತ ಟೈಟ್ಲ್ ಇಡ್ಬೋದಪ್ಪ. ಏನು ಹೇಳಿ? ಪಟ್ಟಣಗೆರೆ ಸೆಡ್. ಕತೆ ಏನಪ್ಪ ಅಂತಂದರೆ, ಒಬ್ಬಳು ಹೀರೋಯಿನ್ ಇರ್ತಾಳೆ. ಆ heroine social media super star. ಅವಳಿಗೆ ಯಾವುದೋ ಅನಾಮಧೇಯ ಅಕೌಂಟಿಂದ ಒಂದು ಮೆಸೇಜ್ ಬರ್ತಾ ಇರುತ್ತೆ. ಯಾರು ಅನಾಮಿಕ ಇರ್ಬೋದು, ಅವನ ಅಕೌಂಟಿಂದ ಯಾವಾಗಲೂ ಒಂದು ಮೆಸೇಜ್ ಬರ್ತಾ ಇರುತ್ತೆ, ಕೆಟ್ಟ ಕೆಟ್ಟದಾಗಿ ಮೆಸೇಜ್ಗಳು ಬರ್ತಾ ಇರ್ತವೆ. ಹೀರೋಯಿನ್ನು ನೋಡಿ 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 ಇವತ್ತು ನಾಳೆ ನಾಡ್ದು ಎರಡು ದಿನ ನೋಡ್ತಾಳೆ, ಮೂರು ದಿನ ನೋಡ್ತಾಳೆ, ನಾಲ್ಕು ದಿನ ನೋಡ್ತಾಳೆ, ಒಂದು ವಾರ ನೋಡ್ತಾಳೆ. ಕೊನೆಗೆ ಸಹಿಸೋಕ್ಕಾಗದೆ ಹೀರೋಯಿನ್ ಕರೆದ್ಬಿಟ್ಟು ಹೀರೋಗೆ ಈ ಥರ ನನಗೆ ಟಾರ್ಚರ್ ಮಾಡ್ತಾ ಇದ್ದಾರೆ, ಯಾವುದ್ಯಾವುದೋ ಅನಾಮಿಕರಿಂದ ನನಗೆ ಮೆಸೇಜ್ ಬರ್ತಾ ಇದೆ ನನ್ನ ಅಕೌಂಟ್ಗೆ, ನಾನು ಈ ಮೆಸೇಜ್ಗಳನ್ನ ನೋಡಿ ನೋಡಿ ಸಾಕಾಗ್ಬಿಟ್ಟದೆ, ಆದ್ದರಿಂದ ನೀನು ಆ ಯಾರು ಅಂತ ಕಂಡುಹಿಡಿದು ಶಿಕ್ಷೆ ಕೊಡಬೇಕು, ಇಲ್ಲ ಅಂತಂದರೆ ನಾನು ಪ್ರಾಣ ಬಿಟ್ಬಿಡ್ತೀನಿ, ನಾನು ಸತ್ತೋಗ್ತೀನಿ ಅಂತ ಅಂದ್ಬಿಟ್ಟು ಹೀರೋ ಹತ್ರ ಹೋಗಿ ಗುಳೂ ಅಂತ ಹತ್ಕೊಂಡ್ಬಿಡ್ತಾಳೆ. ಆ ಹೀರೋಯಿನ್ ಹೇಳೋದು ನೋಡಿ ಹೀರೋಗೆ ತುಂಬ ಬೇಜಾರಾಗ್ಬಿಡ್ತದೆ, ಸಿಟ್ಟು ಬಂದ್ಬಿಡ್ತದೆ, ಕೋಪ ಬಂದ್ಬಿಡ್ತದೆ, ಕನಿಕರ ಬಂದ್ಬಿಡ್ತದೆ. ಅವಳನ್ನ ತಗ್ಕೊಂಡಲ್ಲಿ ಸಮಾಧಾನ ಮಾಡಿ, ನೀನೇನು ತಲೆ ಕೆಡ್ಸ್ಕೊಂಬೇಡ, ನಾನು ಅವ್ನು ಯಾರು ಅಂತ ಕಂಡಿಡ್ದು ಅವನಿಗೆ ಶಿಕ್ಷೆ ನಾನು ಪಕ್ಕ ಖಂಡಿತ ಕೊಟ್ಟೇ ಕೊಡ್ತೀನಿ ಅಂತ ಅಂದ್ಬಿಟ್ಟು ಆಗ ಹೀರೋಯಿನ್ಗೆ ಸಮಾಧಾನ ಮಾಡ್ತಾನೆ. ಆವಾಗ ಒಂದು ಸಾಂಗು, ಜಿಂಗಾಲೆ ಜಿಂಗಾಲೆ ಜಿಂಗ್ ಜಿಂಗ ಜಿಂಗಾಲೆ ಅಂತ ಆ ಸಾಂಗ್ ಬಂದಾದ್ಮೇಲೆ ಹೀರೋ ಒಂದು ಹದಿನೇಳು ಜನ ಒಂದು ಟೀಮ್ನ ರೆಡಿ ಮಾಡ್ತಾನೆ. ಯಾಕೆ? ಆ ಒಂದು ಅನಾಮಿಕ ಮೆಸೇಜ್ ಮಾಡ್ತಾ ಇದ್ನಲ್ಲ ಅವನ್ನ ಕಂಡುಹಿಡಿಯೋಕ್ಕೆ. ಆ ಹದಿನೇಳು ಜನ ಪೊಲೀಸ್ನವ್ರು ಇನ್ವೆಸ್ಟಿಗೇಷನ್ ಮಾಡೋಕ್ಕಿಂತ ಜಾಸ್ತಿ ಇನ್ವಾಲ್ವ್ ಆಗಿಬಿಟ್ಟು ಅವನು ಯಾರು, ಎತ್ತ, ಎಲ್ಲಿಂದ ಮೆಸೇಜ್ ಮಾಡ್ತಾನೆ, ಅವನ ಅಕೌಂಟ್ ಏನು, ಅವನು ಯಾವ ಊರು, ಅವನ ಹೆಸರೇನು ಎಲ್ಲ ಪತ್ತೆ ಹಚ್ಬಿಟ್ಟು ಆದಾಗ ಕೊನೆಗೊಂದಿನ ಅವನು ಯಾರು ಅಂತ ಅಂದ್ಬಿಟ್ಟು ಕಂಡಿಡ್ತಾರೆ. ಅವನದು ಊರು ಚಿತ್ರದುರ್ಗ ಆಗಿರುತ್ತೆ. ಅವನೇನು ಕೆಲಸ ಮಾಡ್ತಿರ್ತಾನೆ ಅಂತಂದರೆ ಫಾರ್ಮಾ ಇದರಲ್ಲಿ ಮೆಡಿಕಲ್ ಶಾಪಲ್ಲಿ ಮಾತ್ರೆ ಆಳು ಮುಳು ಅದ್ವನ್ನ ಕೊಡ್ತಾ ಇರ್ತಾನೆ. ಇವರು ಪ್ಲ್ಯಾನ್ ಮಾಡ್ಕೊಂಡು ಸೀದಾ ಅವ್ರ ಊರಿಗೆ ಹೋಗ್ತಾರೆ. ಯಾವ ಊರಿಗೆ? ಚಿತ್ರದುರ್ಗಕ್ಕೆ. ಆ ಚಿತ್ರದುರ್ಗಕ್ಕೆ ಹೋಗಿ ಅವನ್ನ ಹೆಂಗಾನ ಮಾಡಿ ಪುಸ್ಲಾಯಿಸಿ ಅವನಿಗೆ ನೈಸ್ ಮಾಡಿಬಿಟ್ಟು ಅವನ್ನ ಯಾಮಾರಿಸ್ಬಿಟ್ಟು ಹಿಂಗೆ ಹಿಂಗೆ ನಿನ್ನ ಹತ್ರ ಮಾತಾಡಬೇಕು ಬಾಯಿಲೆ ಅಂತ ಅಂದ್ಬಿಟ್ಟು ಅವನ್ನ ನೈಸ್ ಮಾಡಿ ಕರ್ಕೊಂಡು ಅವನ್ನ ಅಲ್ಲಿ ಕಿಡ್ನಾಪ್ ಮಾಡ್ತಾರೆ. ಆ ಕಿಡ್ನಾಪ್ ಮಾಡಾದ್ಮೇಲೆ ಕಿಡ್ನಾಪ್ ಮಾಡ್ಕೊಂಡು ಅಲ್ಲೆಲ್ಲ ಹೊರಗಡೆ ಒಂದು ತಿಂಡಿ ಮಾಡಿಸಿ ಅವನ್ನ ನೈಸ್ ಮಾಡಿ ಪುಸ್ಲಾಯಿಸಿ ಸೀದಾ ಒಂದು ಪಟ್ಟಣಗೆರೆ ಅಂತ ಒಂದು ಶೆಡ್ಗೆ ಲಾಕ್ ಮಾಡ್ತಾರೆ. ಇದೇ ಇಂಟರ್ವಲ್. ಈ ಲಾಕ್ ಆದಮೇಲೆ ಏನೇನಾಗುತ್ತೆ ಅಂತಂದರೆ ಸೀದಾ ನೆಕ್ಸ್ಟ್ ಅವರು ಬಾಸ್ಗೆ ಫೋನ್ ಮಾಡ್ತಾರೆ. ಯಾರಿಗೋ? ಹೀರೋಗೆ. ನೀವು ಹೇಳಿದ್ರಲ್ಲ ಅವನ್ನ ನಾವು ಕಂಡಿಡ್ದಿದ್ದೀವಿ, ಅವನ್ನ ಶೆಡ್ಡಲ್ಲಿ ಕೂಡ ಹಾಕಿದ್ದೀವಿ, ನೀವು ಇಮಿಡಿಯೇಟಾಗಿ ಬನ್ನಿ ಅಂತ ಅಂದ್ಬಿಟ್ಟು ಒಂದು ಪ್ರೂಫ್ಗೋಸ್ಕರ ಅವನ ಫೋಟೋ ಮತ್ತು ಆ ವಿಡಿಯೋನ ಒಂದು ಅವ್ರ ಫೋನ್ಗೆ, ಹೀರೋ ಫೋನ್ಗೆ ಕಳ್ಸ್ಕೊಂಡು ಕೊಡ್ತಾರೆ. ಯಾರೋ? ಈ ಹದಿನೇಳು ಜನ ಗ್ಯಾಂಗ್.
ಆಗ ಹೀರೋ ಫುಲ್ ಖುಷಿ ಆಗ್ಬಿಟ್ಟು ಹೀರೋಯಿನ್ ಅವಾಗ ಹತ್ತಿದ್ಲಲ್ಲ, ಆವಾಗ ಸೀದಾ ಹೀರೋಯಿನ್ ಮನೆಗೆ ಹೋಗ್ಬಿಟ್ಟು ಹೀರೋಯಿನಿಗೆ ಫೋನ್ ಮಾಡಿ ನೀನು ಬೇಗ ರೆಡಿ ಆಗು, ನಿನಗೊಂದು ಸರ್ಪ್ರೈಸ್ ಕೊಡ್ತೀನಿ ಅಂತ ಅಂದ್ಬಿಟ್ಟು ಅವ್ರ ಮಂತಕ್ಕೆ ಹೋಗಿ ಹೀರೋಯಿನ್ ಹೀರೋ ಬರೋ ಅಷ್ಟೊತ್ತಿಗೆ ಫುಲ್ಲು ಮೇಕಪ್ ಗಿಕಪ್ ಎಲ್ಲ ಹಾಕೊಂಡು ಸೂಪರಾಗಿ ಹಂಗೆ ಹಿಂಗೆ ರೆಡಿ ಆಗುತ್ತೆ. ಹೀರೋ ಬಂದ್ಬಿಟ್ಟು ಹೀರೋಯಿನ್ನ ಕರ್ಕೊಂಡು ಸೀದಾ ಪಟ್ಟಣಗೆರೆ ಸೆಟ್ಗೆ ಕಾರಲ್ಲಿ ಟೀ ಅಂತ ಒಂದೇ ನೂರಿಪ್ಪತ್ತು ಸ್ಪೀಡಲ್ಲಿ ಹೊಟ್ಟೋಗ್ತಾನೆ ಬರ್ರಂತ. ಆಗ ಈ ಪಟ್ಟಣಗೆರೆ ಸೆಡ್ಡಲ್ಲಿ ಹುಡುಗರು ಆಲ್ರೆಡಿ ಒಂದು ನಾಲ್ಕೈದು ಏಟ ಅವನಿಗೆ ಚೆನ್ನಾಗಿ ಕಟ್ಟಾಕ್ಬಿಟ್ಟು ಹೊಡೆದಿರ್ತಾರೆ. ಅವಾಗ ಹೀರೋ ಬರ್ತಾನೆ. ಹೀರೋ ಬಂದು ನೋಡ್ದೆಟ್ಕೆನೆ ಹೀರೋಗೆ ಒಂದು ಕಡೆ ಖುಷಿ, ಒಂದು ಕಡೆ ಕೋಪ, ಒಂದು ಕಡೆ ರೋಷ, ಸಿಟ್ಟು ಇದೆಲ್ಲ ಬಂದ್ಬಿಟ್ಟು ಹೋಗಿ ಅವನಿಗೆ ಪಾಯ್ಡ್ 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 ಅಂತ ಹೊಡಿತಾನೆ. ಜಾಡ್ಸಿ ಅದೇ ಒದಿತಾನೆ, ಜಾಡ್ಸಿ ಮರ್ಮಾಂಗು ಒದಿತಾನೆ. ಆವಾಗ ಚಿನ್ನ ನೋಡು ಅಂತಂದ್ರೆ ಆವಾಗ ಹೀರೋಯಿನ್ನು ನನಗೆ ಮೆಸೇಜ್ ಮಾಡ್ತೇನೋ ಅಂತ ಅಂದ್ಬಿಟ್ಟು ಕಾಲಿಗಿರೋ ಚಪ್ಪಲಿ ಬಿಚ್ಕೊಂಡು ಪಾಯ್ಡ್ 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 ಅಂತ ಚೆನ್ನಾಗಿ ಹೊಡಿತಾರೆ. ಎಲ್ಲರೂ ಸೇರ್ಕೊಂಡು ಚೆನ್ನಾಗಿ ಹೊಡೆದಾದ್ಮೇಲೆ ಇನ್ನೇನು ಹೋಗಬೇಕು ಅಷ್ಟರಲ್ಲಿ ಆ ಕಿಡ್ನಾಪ್ ಮಾಡಿರ್ತಾರಲ್ಲ ಆ ವಿಲನ್, ಅವನ ಪ್ರಾಣ ಹೋಗ್ಬಿಡುತ್ತೆ. ಅಯ್ಯೋ ಇದೇ ನಿಂತ ಕೆಲಸ ಆಗೋಯ್ತಲ್ಲ, ನಾವು ಹೊಡೆದು ಕಳಿಸ್ಬಿಡೋಣ ಅಂತಿದ್ದು ಈ ಥರ ಆಗೋಯ್ತಲ್ಲ ಅಂತ ಅಂದ್ಬಿಟ್ಟು ಆವಾಗ ಒಂದು ಹೀರೋ ಒಂದು ಮಾಸ್ಟರ್ ಪ್ಲಾನ್ ಮಾಡ್ತಾನೆ. ಅಲ್ಲಿ ಯಾರೋ ಒಂದು ನಾಲ್ಕು ಜನ ಹಿಡಿದ್ಬಿಟ್ಟು, ನೋಡಿ ನಿಮಗೆ ದುಡ್ಡು ಕೊಡ್ತೀನಿ, ನೀವು ನಾಲ್ಕು ಜನ ಹೋಗಿ ಸರೆಂಡ್ರಾಗಿ ಪೊಲೀಸ್ ಸ್ಟೇಷನ್ಗೆ, ನಾನು ನಿಮ್ಮನ್ನ ಎಲ್ಲ ಬೇಲ್ ಮೇಲೆ ಬಿಡ್ಸ್ಕೊಂಬತ್ತೀನಿ, ಏನು ನಿಮ್ಗೆ ಪ್ರಾಬ್ಲಮ್ ಆಗಲ್ಲ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಆ ನಾಲ್ಕು ಜನನ ತಯಾರು ಮಾಡ್ತಾನೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಸರೆಂಡರ್ ಆಗೋಕ್ಕೆ. ಆ ನಾಲ್ಕು ಜನ ದುಡ್ಡಿನ ಆಸೆ ಆಯಿತು, ಏನೋ ನಮ್ಮ ಹೀರೋ ಹೇಳಿದ್ರಲ್ಲ ಅಂತ ಅಂದ್ಬಿಟ್ಟು ಸ್ನೇಹಿತರು ಹೋಗಿ ಸರೆಂಡರ್ ಆಗ್ತಾರೆ. ಆ ಸರೆಂಡ್ರಾಗಿ ಪೊಲೀಸ್ನವ್ರ ಹತ್ರ, ಏಯ್ ಈ ಕೊಲೆ ಇತ್ತಲ್ಲ, ಈ ಕೊಲೆನ ನಾವೇ ಮಾಡಿದ್ದು ನಾಲ್ಕು ಜನ ಅಂತ ಅಂದ್ಬಿಟ್ಟು. ಯಾವ ಕಾರಣ ಕೊಲೆ ಮಾಡಿದ್ರಪ್ಪ, ಯಾವುದೋ ಒಂದು ದುಡ್ಡಿನ ವಿಚಾರ ಇತ್ತು ಕೊಲೆ ಮಾಡ್ದು ಅಂತ ಅಂದ್ಬಿಟ್ಟು ಪೊಲೀಸ್ನವ್ರಿಗೆ ಆವಾಜ್ ಹಾಕ್ತಾರೆ. ಸರಿ, ಪೊಲೀಸ್ನವರು ಕಸ್ಟಡಿಗೆ ಹಾಕೊಂಡು ಒಬ್ಬೊಬ್ರನ್ನ ಒಂದೊಂದು ರೂಮಿಗೆ ಕುಂಡಿಸಿ ಏನಪ್ಪ ಅಂತ ವಿಚಾರಣೆ ಮಾಡ್ಬೇಕಾದ್ರೆ ಒಬ್ಬೊಬ್ಬ ಒಂದೊಂದು ಥರ ಹೇಳಿಕೆ ಕೊಟ್ಬಿಡ್ತಾನೆ. ಒಬ್ಬ ನನ್ನ ಅವನು ಫ್ರೆಂಡು, ನನಗೆ ದುಡ್ಡು ಕೊಡಬೇಕಾಗಿತ್ತು ಕೊಲೆ ಮಾಡಿಬಿಟ್ಟೆ, ಕೊಟ್ಟಿಲ್ಲ. ಇನ್ನೊಬ್ಬ ನನಗೂ ಅಲ್ಲಿಗೂ ಜಗಳ ಆಯಿತು ಕೊಲೆ ಮಾಡಿಬಿಟ್ಟೆ ಅಂತಂದ್ಬಿಟ್ಟು ಒಬ್ಬೊಬ್ಬರು ಒಂದೊಂದು ರೀತಿ ಹೇಳಿಕೆ ಕೊಟ್ಬಿಡ್ತಾರೆ. ಈಗ ಇಲ್ಲಿ ಪೊಲೀಸ್ನವ್ರಿಗೆ ಒಂದು ಅನುಮಾನ ಬಂದು ಇವ್ರು ಹೇಳ್ತಿರೋದೆಲ್ಲ ಸುಳ್ಳು, ಇದರಿಂದ ಏನೋ ಬೇರೆ ಒಂದು ಕೈವಾಡ ಇದೆ ಅಂತ ಅಂದ್ಬಿಟ್ಟು ಏನು ಎತ್ತ ಅಂತ ನಾಲ್ಕು ನಾಲ್ಕು ಎಲ್ರಿಗೂ ಕೊಟ್ಟಾಗ ಇವರು ಏನು ಎತ್ತ ಅಂತಂದ್ಬಿಟ್ಟು ಎಲ್ಲ ಬಾಯ್ ಬಿಟ್ಬಿಡ್ತಾರೆ. ಆವಾಗ ಸೀದಾ ಹೀರೋ ಇರ್ತಾನಲ್ಲ ಅವನು ಹೀರೋಯಿನ್ನೆಲ್ಲ ಬಿಟ್ಬಿಟ್ಟು ಯಾವುದೋ ಒಂದು ಇದಕ್ಕೆ ಹೋಗಿ ಜಿಮ್ ಮಾಡ್ತಾ ಇರ್ತಾನೆ. ಆ ಜಿಮ್ ಮಾಡ್ತಿದ್ದಾಗ ಪೊಲೀಸ್ನವ್ರು ಹೋಗಿ ಅಲ್ಲಿ ಅವನ್ನ ಅಟ್ಯಾಕ್ ಮಾಡಿ, ನೋಡಪ್ಪ ನೀನು ಇವರಂಡ್ರೆ ಅರೆಸ್ಟ್ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಯಾಕೆ ಅಂತ ಕೇಳ್ತಾನೆ. ಯಾಕೆ ಅಂತ ಆಮೇಲೆ ಹೇಳ್ತೀನಿ ಬಾಯ್ ಅಂತ ಅಂದ್ಬಿಟ್ಟು ಕರೆದಾಗ, ಇಲ್ಲ ನನ್ನ ನಾನೇ ಬರ್ತೀನಿ, ನನ್ನ ಕಾರಾಗೆ ಐತೆ, ನಿನ್ನ ಕಾರೆಲ್ಲ ಬೇಡ, ಇಲ್ಲಿ ನಮ್ಮ ಹತ್ರನೂ ಒಂದು ಕಾರ್ ಐತೆ, ಅದ್ರಾಗೆ ಬರ್ಬೇಕು, ನಮ್ಮ ಜೊತೆ ಬರ್ಬೇಕು, ಇಲ್ಲ ಅಂತಂದ್ರೆ ನೋಡು ಬಟ್ಟೆ ಬಿಚ್ಚಿ ವಾಡ್ದೆ ಹೇಳ್ಕೊಂಡು ಹೋಗ್ತೀನಿ ಅಂತ ಅಂದ್ಬಿಟ್ಟು ಹೀರೋಗೆ ಪೊಲೀಸ್ನವರೆಲ್ಲ ಅವಾಜ್ ಹಾಕ್ಬಿಡ್ತಾರೆ. ಇವ್ರು ಆಯ್ತು ಸರಿ ಆಯ್ತು ನಿಮ್ಮ ಕಾರಿಗೆ ಬರ್ತೀನಿ ಅಂತ ಅಂದ್ಬಿಟ್ಟು ಅಲ್ಲಿಂದ ಹತ್ತಿ ಸೀದಾ ಅಲ್ಲಿ ವಿಚಾರಣೆ ಮಾಡಿದಾಗ ಏನೇನು ಮಾಡ್ದ ಹೀರೋ, ಇದನ್ನೆಲ್ಲ ತಪ್ಪಿಸ್ಕೊಳಕ್ಕೆ ಅವ್ರಿಗೆ ಎಷ್ಟು ದುಡ್ಡು ಕೊಟ್ಟ, ಯಾರ ಹತ್ರ ದುಡ್ಡು ಇಸ್ಕೊಂಡ. ಈ ಪೊಲೀಸ್ನವರು ತುಂಬ ಬ್ರಿಲಿಯಂಟು. ಯಾರ್ಯಾರು ಏನೇನು ಮಾಡ್ರು, ಎತ್ತೆತ್ತು ಮಾಡ್ರು ಎಲ್ಲ ಪ್ರತಿಯೊಂದೂ ಒಂದು ಸಾಕ್ಷಿನ ಎಲ್ಲ ಸಮೇತ ಕಲೆಕ್ಟ್ ಮಾಡಿಬಿಟ್ಟು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಾರೆ. ಆವಾಗ ಹೀರೋ ಇರ್ತಾನಲ್ಲ, ಹೀರೋ ಏನು ಮಾಡ್ತಾನೆ, ನಾನು ಬಚಾವಾಗ್ಬಿಟ್ರೆ ಸಾಕು, ಯಾರಾದರೂ ಸಿಕ್ಕಾಕೊಂಡ್ಲಿ, ನಾನಂತೂ ಈ ಕೊಲೆ ಮಾಡಿಲ್ಲ, ಎಲ್ಲ ಇವರೇ ಮಾಡಿರೋದು, ನನಗೇನು ಗೊತ್ತಿಲ್ಲ ಅಂತ ಅಂದ್ಬಿಟ್ಟು ಒಳ ಕಣಕ್ಕೆ ನೋಡ್ತಾನೆ. ಆವಾಗ ಅವ್ರ ಜೊತೆ ಇದ್ರಲ್ಲ, ಇವನೇನಪ್ಪ ಇವನು ಹೇಳ್ಬಿಟ್ಟು ಇವನು ಮಾಡಿಸಿ ನಮ್ಮ ಮೇಲೆ ತಗಲಾಕಂತ ತಗಲಾಕ್ತಾವನೆ ಅಂತ ಅಂದ್ಬಿಟ್ಟು ಅವರೆಲ್ಲ ಇವನು ಆಪೋಸಿಟ್ ಹೀರೋ ಆಪೋಸಿಟ್ ಹೇಳ್ಬಿಡ್ತಾರೆ. ಇಲ್ಲ, ಇವನೇ ಫಸ್ಟ್ ಇವನು ಹೊಡೆದಾಗಲೇ ಅವ್ನು ಸತ್ತೋಗಿದ್ದು, ಇವನೇ ಮರ್ಮಂಗಕ್ಕೆ ಒದ್ದಿದ್ದು, ಇವನೇ ಜಾಸ್ತಿ ಹೊಡೆದಿದ್ದು, ಇವನೇ ಎದೆಗೆ ಒದ್ದಿದ್ದು, ಇವನೇ ಜಾಸ್ತಿ ಹಿಂಸೆ ಕೊಟ್ಟಿದ್ದು ಅಂತನ್ಬಿಟ್ಟು ಅಲ್ಲಿರೋರೆಲ್ಲ ಇವನ ಆಪೋಸಿಟ್ ಹೇಳಿಕೆ ಕೊಟ್ಟು ಬಿಡ್ತಾರೆ. ಆಗ ಈಗೇನಪ್ಪ ಮಾಡೋದು, ಹಿಂಗಾಗೋಯ್ತಲ್ಲ ಅಂತನ್ಬಿಟ್ಟು ಸೀದಾ ಹೀರೋ ಹೀರೋಯಿನ್ನು ಆ ಹದಿನೇಳು ಜನ ಪೂರ್ತಿ ಜೈಲ್ಗೆ ಹೋಗ್ತಾರೆ. ಆ ಜೈಲ್ಗೆ ಹೋದಾಗ ಹೀರೋಗೆ ಹೀರೋಗೆ ನನ್ನ ಪ್ರೇಯಸಿಗೆ ಹಿಂಸೆ ಕೊಡ್ತಿದ್ದವನ್ನ ಸಾಯ್ಸಾಕ್ನಲ್ಲ ಅಂತ ಒಂದು ಆತ್ಮಗೌರವ, ಹೆಮ್ಮೆ, ಅವನು ಎದೆ ಉಬ್ಬಿಸ್ಕೊಂಡು ತಲೆ ಎತ್ಕೊಂಡು ಜೈಲ್ಗೆ ಹೋಗ್ತಾನೆ. ಈ ಹದಿನೇಳು ಜನ ಇದ್ರಲ್ಲ, ಅವರು ನಮ್ಮ ಹೀರೋಗೋಸ್ಕರ, ನಾವು ಅವನ ಜೊತೆಗಿದ್ರು ನನ್ನ ಸ್ನೇಹಿತನಿಗೋಸ್ಕರ ನಾನು ಜೈಲು ಶಿಕ್ಷೆ ಅನುಭವಿಸೋಕೆ ಸಿದ್ಧ ಅಂತ ಅಂದ್ಬಿಟ್ಟು ಅವ್ರು ಜೈಲ್ಗೆ ಹೋಗ್ತಾರೆ. ಈ ಹೀರೋಯಿನ್ ಇರ್ತಾಳ, ನನಗೋಸ್ಕರ ಒಂದು ಪ್ರಾಣ ತೆಗೆದು ಕೊಲೆ ಮಾಡಿ ನನಗೋಸ್ಕರ ಹೀರೋ ಜೈಲ್ಗೆ ಹೋದ್ನಲ್ಲ ಅಂತ ಅವಳು ಜೈಲ್ಗೆ ಹೋಗ್ತಾಳೆ. ಈ ಹದಿನೇಳು ಜನ ಗ್ಯಾಂಗ್ ಇರುತ್ತಲ್ಲ, ಅವ್ರು ಒಬ್ರಿಗೊಬ್ರು ಮುಖ ನೋಡ್ಕೊತ ಒಬ್ರಿಗೊಬ್ರು ಸ್ಮೈಲ್ ಮಾಡ್ಕೊತ, ನಾವೆಲ್ಲರೂ ಜೊತೆಲೇ ಬಂದು ಜೊತೆಲೇ ಹೋಗ್ತಿದ್ದೀವಿ, ಆದರೆ ಜೊತೆಲೇ ಸಾಯೋಣ ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿಕೊಂಡು ಜೈಲಲ್ಲೇ ಹ್ಯಾಪಿಯಾಗಿ ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗಲ್ಲಿ ಜೀವನ ಕಳೀತಾರೆ. ಕೆಲವು ವರ್ಷಗಳ ನಂತರ ಪಟ್ಟಣಗೆರೆ ಸೆಡ್ನ ಭಯಾನಕ ಇನ್ನೊಂದು ಸತ್ಯ ಘಟನೆ ಅಂತ ಅಂದ್ಬಿಟ್ಟು ಬರುತ್ತೆ. ಏನು ಅಂತ ನೋಡಿದಾಗ ಅಲ್ಲಿ ಒಂದು ಕೊಲೆ ಆಗಿರೋದಿಲ್ಲ, ಆ ಒಂದು ಕೊಲೆ ಜೊತೆ ಇನ್ನೂ ಒಂದು ಹತ್ತು ಕೊಲೆಗಳಾಗಿರ್ತವೆ. ಮೂಳೆಗಳು ಮತ್ತು ತಲೆ ಬುರುಡೆಗಳು ಪ್ರತಿಯೊಂದು ಸಿಗ್ತಾ ಇರುತ್ತೆ. ಈ ಕೊಲೆಗಳನ್ನೆಲ್ಲ ಯಾರು ಮಾಡಿದ್ದು, ಹೆಂಗೆ ಮಾಡಿದ್ದು, ಏನು ಅಂತ ಅಂದ್ಬಿಟ್ಟು ಪಟ್ಟಣಗೆರೆ ಸೆಡ್ ಪಾರ್ಟ್ ಟೂ ಅಂತ ಇನ್ನೊಂದು ಸಿನಿಮಾ ಬರುತ್ತೆ. ಈ ಥರ ಸಿನಿಮಾ ಮಾಡಿದ್ರಪ್ಪ ಚೆನ್ನಾಗಿರುತ್ತೆ. ನೂರು ದಿನ ಅಲ್ಲ, ಇನ್ನೂರು ದಿನ, ಒಂದು ವರ್ಷ ಬೇಕಾದ್ರೂ ಓಡಿಸ್ಬೋದು. ನಾವು ನೋಡ್ತೀವಿ, ಅಭಿಮಾನಿಗಳು ನೋಡ್ತಾರೆ. Thank you.